ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಡೇ ಗೇಮ್ ಆನ್ ಯಾವ ಮ್ಯಾಚ್ ಇದೆ ಅಂತ ಕೇಳಿದ್ರೆ G T versus S R H. Yes, main important match S R ಎಚ್ಗೂ ಕೂಡ ಬಾಟಮಲ್ಲಿರುವಂಥ ಎಸ್ ಆರ್ ಎಚ್ ನಂಬರ್ ಫೋರಲ್ಲಿರುವಂಥ ಜಿ ಟಿ ವಿರುದ್ಧ ಇವತ್ತಿನ ಮ್ಯಾಚ್ ಆಗ್ತಿರೋದು. ಅದರ ಪ್ರಿವ್ಯೂಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿರೋ ವಿನ್ ಪ್ರಿಡಿಕ್ಷನ್ ಯಾವ ರೀತಿ ಇರೋದು, ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಜಿ ಟಿ ಇವತ್ತು ವಿನ್ ಆದರೆ ಎಲ್ಲಿ ಹೋಗುತ್ತೆ, ಟೇಬಲ್ ಟಾಪಲ್ಲಿ ಹೋಗುತ್ತಾ ಅಥವಾ ಬಾಟಮಲ್ಲಿ ಬರುತ್ತಾ, ಎಸ್ ಆರ್ ಎಚ್ನ ಪರಿಸ್ಥಿತಿ ಯಾವ ರೀತಿ ಇದೆ ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರ ಏನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಇವತ್ತಿನ ಮ್ಯಾಚ್ ಎಲ್ಲ ಆಗ್ತಾ ಇದೆ, ಅದು ಮೇನ್ ಇಂಪಾರ್ಟೆಂಟ್ ಆಗಿ ಎಸ್ ಆರ್ ಎಚ್ಗೆ ಬಾಟಮಲ್ಲಿದ್ದಾರೆ. ಹೋದ ಬಾರಿ ಯಾವ ರೀತಿ ಎರಡು ವರ್ಷ ಅಂತೂ ಸಿಕ್ಕಾಪಟ್ಟೆ ಸದ್ದು ಮಾಡದಿರುವಂಥ ಎಸ್ ಆರ್ ಎಚ್ ಟೀಮು ಈ ಬಾರಿ ಸಿಕ್ಕಾಪಟ್ಟೆ ಬಾಟಮಲ್ಲಿ ಕಚ್ಕೊಂಡಿದೆ ಈ ಬಾರಿ ಪಾಯಿಂಟ್ಸ್ ಟೇಬಲಲ್ಲಿ. ಆದರೆ ಟೇಬಲ್ ಫೋರಲ್ಲಿರುವಂಥ ಜಿ ಟಿ ಇವತ್ತೇನಾದರೂ ಮ್ಯಾಚ್ ವಿನ್ ಆದರೆ ಟೇಬಲ್ ಟಾಪಲ್ಲಿ ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ನಾಲ್ಕು ಪಾಯಿಂಟಿಂದ ಏನೋ ಅದೇ ಡೆಲ್ಲಿನೂ ಕೂಡ ಆರು ಪಾಯಿಂಟಲ್ಲಿದೆ. ಸೆಕೆಂಡ್ ಅಥವಾ ಫಸ್ಟ್ ಸ್ಟಾಪ್ಗಂತೂ ಹೋಗೋದಂತೂ ಹೌದು ಜಿ ಟಿ ಇವತ್ತಿನ ಮ್ಯಾಚ್ ವಿನ್ ಆದರೆ. ಅದು ಎಲ್ಲಿ ಆಗ್ತದೆ ಅಂತ ಕೇಳಿದ್ರೆ ಎಸ್ ಹೈದರಾಬಾದ್ ಅಂದರೆ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಇವತ್ತಿನ ಮ್ಯಾಚಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದ್ರೆ ಹೆಚ್ಚಿನದಾಗಿ ಈ ಹೋದ ಎಲ್ಲ ಮ್ಯಾಚಸ್ಗಳಲ್ಲಿ ಟೂ ಹಂಡ್ರೆಡ್ ಹೋಗೋದೇ ಕಮ್ಮಿ, ಎಲ್ಲ ಸ್ಕೋರ್ಗಳು ಕೂಡ ಟೂ ಹಂಡ್ರೆಡ್ ಒಳಗೆ ಕಚ್ಕೊಂಡಿರೋದ್ರಿಂದ ಮೇನಾಗಿ ಎಲ್ಲ ಟೀಮ್ಸ್ಗಳು ಕೂಡ one eighty one ninety target ಕೊಡುವಲ್ಲೇ set ಮಾಡೋದು ಹೆಚ್ಚು. ಮತ್ತು ಹೆಚ್ಚಿನದಾಗಿ ಚೇಸಿಂಗ್ ಕೂಡ ಆಗ್ತಾ ಇಲ್ಲ. ಫಸ್ಟ್ ಬ್ಯಾಟಿಂಗ್ ಆಡ್ಕೊಂಡೆ ಇಲ್ಲಿ ಹೆಚ್ಚಿನದಾಗಿ ಅಡ್ವಾಂಟೇಜ್ ಇರೋದಂತೂ ಹೌದು ಹೈದರಾಬಾದಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಸ್ಟ್ಯಾಟ್ ನೋಡ್ತಾ ಇದ್ದೆ ಜಿ ಟಿ ಅಂತೂ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ಳೋದಂತೂ ಹೌದು. ಎಸ್ ಆರ್ ಎಚ್ ಕೂಡ ಫಸ್ಟ್ ಬ್ಯಾಟಿಂಗ್ ಆಡ್ಕೊಳ್ಳುತ್ತೆ ಅಂತ ಅನ್ನಿಸ್ತಾ ಇದೆ. ಯಾವ ರೀತಿ ಟಾಸ್ ಡಿಸೈಡ್ ಆಗುತ್ತೆ ಮೇನ್ ಆಗಿ ಕ್ರೂಷಲ್ ಆಗಿ ಶುಭ್ಮನ್ ಗಿಲ್ ಅವರಂತೂ ವಿನ್ ಆದ್ರಂತೂ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಅಂತೂ ಹೈದರಾಬಾದ್ ಗ್ರೌಂಡಲ್ಲಿ ಆಯ್ಕೆ ಮಾಡ್ಕೊಳ್ಳೋದಂತೂ ಹೌದು. ಯಾವ ರೀತಿ ಎಸ್ ಆರ್ ಎಚ್ ಪರವಾಗಂತೂ ಟಾಪ್ ಆರ್ಡ್ರೇ ಅವ್ರದ್ದು ಕ್ಲಿಕ್ ಆಗ್ತಿಲ್ಲ. ಟ್ರಾವಿಸ್ ಹೆಡ್, ಇಶಾನ್ ಕಿಶನ್, ಅಭಿಷೇಕ್ ಶರ್ಮಾ ಇವು ಮೂರು ಜನರು ಫ್ಲಾಪ್ ಆಗ್ತಿರೋದ್ರಿಂದ ಎಸ್ ಆರ್ ಎಚ್ ನಾವು ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಕಚ್ಕೊಂಡಿದೆ. ಇಲ್ಲಿ ಜಿ ಟಿ ಕಡೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್, ಜೋಸ್ ಬಟ್ಲರ್ ಅಂತೂ ಸಬ್ಲೆನ್ಸ್ ಫಾರ್ಮಲ್ಲಿ ಇದ್ದಾರೆ. ಸಾಯಿ ಸುದರ್ಶನ್ ಮೇನ್ ಆಗಿ ಸ ಶುಭ್ಮನ್ ಗಿಲ್ ಅವರೊಂದು ಫಾರ್ಮಿಗೆ ಬರಬೇಕಾಗಿದೆ ಅಷ್ಟೇ ಬಿಟ್ಟರೆ ಸಾಯಿ ಸುದರ್ಶನ್, ಜೋಸ್ ಬಟ್ಲರ್ ಅವರು ಅಂತೂ ಸಖತ್ತು ಫಿಯರ್ಲೆಸ್ ಫಾರ್ಮಲ್ಲಿ ಇರೋದ್ರಿಂದ ಜಿ ಟಿಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇದೆ ಇವತ್ತಿನ ಮ್ಯಾಚ್ ವಿನ್ ಆಗಲಿಕ್ಕೆ. ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಇರ್ಬೋದು, ಮೊದಲೇದಾಗಿ ಜಿ ಟಿದು ತೆಗೆದುಕೊಂಡ್ರೆ ಜಿ ಟಿದಾಗಿ ಶುಭ್ಮನ್ ಗಿಲ್ ಜೊತೆಗೆ ಜೋಸ್ ಬಟ್ಲರ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಸಾಯಿ ಸುದರ್ಶನ್ ಅಥವಾ ಜೋಸ್ ಬಟ್ಲರ್ ಅವರು ನಂಬರ್ ತ್ರೀಯಲ್ಲಿ ಬರ್ಬೋದು. ಶಾರುಖ್ ಖಾನ್, ಗ್ಲೆನ್ ಫಿಲಿಪ್ಸ್ ಅವರು, ವಾಷಿಂಗ್ಟನ್ ಸುಂದರ್, ರಾಹುಲ್ ತೆವಾಟಿಯಾ, ರಶೀದ್ ಖಾನ್, ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಸಾಯಿ ಕಿಶೋರ್ ಅವರು ಬರ್ಬೋದು ಅಂತ ಅನ್ನಿಸ್ತಾ ಇದೆ. ರಶೀದ್ ಖಾನ್ ಮೇನ್ ಸ್ಪಿನ್ನರ್, ಹೋದ ಬಾರಿ ಅವ್ರಿಗೆ ಇಕ್ಸ್ಕೊಂಡಿದ್ದು ನಮ್ಮ ಆರ್ ಸಿ ಬಿ ಜೊತೆಗೆ. ಸಾಯಿ ಕಿಶೋರ್ ಅವರು ಸಬ್ಲೆನ್ಸ್ ಬೌಲಿಂಗ್ ಅಟ್ಯಾಕ್ನ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಲೆಫ್ಟ್ ಆರ್ಮರ್ ಆಗಿರೋದ್ರಿಂದ ಎಕಾನಮಿಕಲ್ ಬೌಲಿಂಗ್ನ ಇಲ್ಲಿ ಜಿ ಟಿ ಪರವಾಗಿ ಮಾಡ್ತಾರೆ, ಅದಕ್ಕಾಗಿ ಜಿ ಟಿಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇದೆ. ಇಲ್ಲಿ ಮೇನ್ ಆಗಿ ಪರ್ಫಾರ್ಮೆನ್ಸ್ ಅಲ್ಲಿ ಬರಬೇಕಾಗಿರೋದು ಬಾಟಮಲ್ಲಿ ಬ್ಯಾಟರ್ಸ್ಗಳೇನು ಬರಲಿಲ್ಲ, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರಂತ. ಟಾಪ್ ಫೋರ್ ಆಲ್ಡ್ರೆ ಇವ್ರನ್ನ ಮ್ಯಾಚ್ನ ಮುಗಿಸ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಇವರು ಟೇಬಲ್ ಫೋರಲ್ಲಿ ಇರೋದು. ಇವತ್ತೇನಾದ್ರು ಮ್ಯಾಚ್ ವಿನ್ ಆದ ಹಂಡ್ರೆಡ್ ಪರ್ಸೆಂಟ್ ಸೆಕೆಂಡ್ ಅಥವಾ ನಮ್ಮ ಆರ್ ಸಿ ಬಿ ಸೆಕೆಂಡಲ್ಲಿ ಇದೆ ಇವತ್ತಿನ ಪಾಯಿಂಟ್ಸ್ ಟೇಬಲಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಸೆಕೆಂಡ್ ಅಥವಾ ಫಸ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಜಿ ಟಿ ವಿನ್ ಆದರೆ. ಅದೇ ರೀತಿಯಾಗಿ ಎಸ್ ಆರ್ ಎಚ್ ಪ್ಲೇಯಿಂಗ್ ಲೆವೆನ್ ನೋಡ್ತಾ ಇದ್ರೆ ಅಭಿಷೇಕ್ ಶರ್ಮಾ ಅವ್ರ ಜೊತೆಗೆ ಟ್ರಾವಿಸ್ ಹೆಡ್ ಅವರು ಓಪನಿಂಗ್ ಆಗಿ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಇಶಾನ್ ಕಿಶನ್, ನಂಬರ್ ಫೋರಲ್ಲಿ ನಿತೀಶ್ ರೆಡ್ಡಿ, ನಂಬರ್ ಫಿಫ್ತಲ್ಲಿ ಹೆನ್ರಿ ಕ್ಲಾಸನ್, ನಂಬರ್ ಸಿಕ್ಸ್ತಲ್ಲಿ ಅಭಿನವ್ ಮನೋಹರ್, ನೆಕ್ಸ್ಟಲ್ಲಿ ಅಂಕಿತ್ ವರ್ಮಾ ಅಥವಾ ಸಚಿನ್ ಬೇಬಿ ಅವರು ಬರ್ತಾರೆ. Pat Cummins captain, Harshal Patel, Adam Zampa, Mohammed Shami, Rahul Chahar ಅಥವಾ ಸಿಮ್ರಜಿತ್ ಸಿಂಗ್. ಇಲ್ಲಿ ಪ್ಲೇಯಿಂಗ್ ಲೆವೆನಲ್ಲಿ ಇವ್ರದ್ದು ಸಿಮಿಲರ್ ಹಾಕೊಂಡಿದೆ. ಇವ್ರದ್ದು ಮೇನ್ ಆಗಿ ಬ್ಯಾಟಿಂಗ್ ಆರ್ಡ್ರಲ್ಲಿ ಟಾಪ್ ಆರ್ಡ್ರ್ ಕ್ಲಿಕ್ ಆದರೆ ಮಾತ್ರ ಇಲ್ಲಿ ಎಸ್ ಆರ್ ಎಚ್ ವಿನ್ ಆಗಲಿಕ್ಕೆ ಸಾಧ್ಯ. ಇಲ್ದಿರಂತೂ ಅವ್ರು ಏನೇ ಮಾಡಿದ್ರು ಕೂಡ ಟಾಪ್ ಆರ್ಡ್ರ್ ಕ್ಲಿಕ್ ಆಗದೆ ಇದ್ರೆ ಅವ್ರ ಹತ್ರ ವಿನ್ ಆಗ್ಲಿಕ್ಕೆ ಆಗಲ್ಲ. ಒಂಥರ ಕೊಚ್ಕೊಂಡು ಬಿಡ್ತಾರೆ, ಬಾಟಮಲ್ಲಿ ಬಂದುಬಿಡ್ತಾರೆ. ನೆಕ್ಸ್ಟಲ್ಲಿ ಒಂಚೂರು ಕೂಡ ಪರ್ಫಾರ್ಮೆನ್ಸ್ ಅವ್ರ ಬ್ಯಾಟರ್ಸ್ ಕಡೆಯಿಂದ ಬರಲ್ಲ. ಅದಕ್ಕಾಗಿ ಇಲ್ಲಿ ಎಸ್ ಆರ್ ಎಚ್ಗೆ ಮೇನ್ ಆಗಿ ಬ್ಯಾಟರ್ಸ್ಗಳ ಸ್ಟ್ರೆಂತ್ ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚ್ ಪ್ರೆಡಿಕ್ಷನ್ ಕಡೆ ಬಂದ ಎಸ್ ಆರ್ ಎಚ್ ವರ್ಸಸ್ ಇಲ್ಲಿ ಜಿ ಟಿ ಪ್ರೆಡಿಕ್ಷನ್ ಕಡೆ ಬಂದ ಏನಾದರೂ ಚೇಸಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕರೆ ಜಿ ಟಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗುತ್ತೆ ಈ ಮ್ಯಾಚು. ಚೇಸಿಂಗ್ ಸಿಕ್ಕರೆ, ಫಸ್ಟ್ ಬ್ಯಾಟಿಂಗ್ ಸಿಕ್ಕರೆ ಏನಾದರೂ ನನ್ನ ಪ್ರಕಾರ ಕಚ್ಕೊಳ್ಬೋದು. ಒಟ್ಟಿನಲ್ಲಿ ಜಿ ಟಿ ಕಡೆನೇ ಹೆಚ್ಚಿನ ಒಲವು ಇದೆ. ಈ ರೀತಿ ಎಸ್ ಆರ್ ಎಚ್ನ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಜಿ ಟಿಗೆ ಹೆಚ್ಚಿನದಾಗಿ ಆಯ್ಕೆ ಕೊಡೋದು. ಇವತ್ತಿನ match win prediction G T. ಏನಾದ್ರು ಚೇಸಿಂಗ್ ಸಿಕ್ಕರೆ ಅಥವಾ ಎಸ್ ಆರ್ ಎಚ್ ವಿನ್ ಆಗುತ್ತೆ ಚೇಸಿಂಗ್ ಅವ್ರಿಗೆ ಏನಾದರೂ ಸಿಕ್ಕರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು S R H versus Gujarat ಟೈಟನ್ಸ್ನ match day preview ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.